अभी एक फैशन हो गया है अभी एक फैशन हो गया है आंबेडकर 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 इतना नाम अगर भगवान का लेते हैं तो सात जन्मों तक स्वर्ग मिल जाता अच्छी बात है ना ना सुनिए तो With the Pakistani uh, Army Chief yeah. of Staff. Uh, what, are you look, what are you looking forward to uh, achieving diplomatically? Well, I stopped a war between Pakistan. I love Pakistan. I think Modi is a fantastic man. I spoke to him last night. We're going to make a trade deal with, with uh, Modi of India. but I stopped the war between Pakistan and India. Uh, this man was extremely influential in stopping it from the Pakistan side. Modi from the India side and others, and they were going at it. And they're both nuclear countries. I got it stopped. I don't think I had one story. Did I have one story written about it? I stopped a war between two major nations, major nuclear nations. I don't think I had a story written about it, but that's okay. You know why? The people know. The people know. Mr. Did anybody write that story about the war? Did anybody? Did you write it? We wrote one. We all oh. wrote it. Did but you write it? Yeah. Just one more on the right When does your patients run out with. No, person. no, we put it so that Marine One is very far away. We did it in conjunction with the Air Force, you know, with everybody, and everybody signed off on it. We, uh, no, we have to have it far away. It's very far from Marine One's out there, it's out in the field. So you have to have a certain distance. We're about three times that distance. Okay? Thank you very much. ವೀಕ್ಷಕರೇ ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆ ಸ್ವಾಗತ ಇವತ್ತು ನಿಮ್ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಡೊನಾಲ್ಡ್ ಟ್ರಂಪ್ ಮತ್ತೊಮ್ಮೆ ಮೋದಿಗೆ ಬಹಿರಂಗವಾಗಿ ಇದುವರೆಗೂ ಹದಿನೈದು ಬಾರಿ ಬಹಿರಂಗವಾಗಿ ಚೀಮಗೆ ಹಾಕಿ ನಿನ್ನೆ ತಮ್ಮ ಅಧಿಕಾರಿ ವಿಕ್ರಮ್ ಮಿಸ್ತ್ರಿ ಫಾರಿನ್ ಸೆಕ್ರೆಟರಿ ವಿಕ್ರಮ್ ಮಿಸ್ತ್ರಿ ಅವರ ಮೂಲಕ ಒಂದು ಹೇಳಿಕೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಕೊಡ್ಸಿದ್ರು ಅದೇನು ಅಂತ ಹೇಳಿ ನಾವು ಅಲ್ಲಿ ಹೇಳಿದ್ದೆ ಮತ್ತು ನೀವು ಕೂಡ ನೋಡಿದ್ರೆ ಏನು ಅಂತಂದ್ರೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಕದನ ವಿರಾಮದಲ್ಲಿ ಕದನ ವಿರಾಮದಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಪಾತ್ರ ಏನೂ ಇಲ್ಲ ಪಾಕಿಸ್ತಾನದ ಅಧಿಕಾರಿಗಳು ಪಾಕಿಸ್ತಾನ ಮಿಲಿಟರಿ ಅಧಿಕಾರಿಗಳ ಒಂದು ಒತ್ತಾಯದ ಮೇರೆಗೆ ನಾವು ಈ ಒಂದು ಒಪ್ಪಂದವನ್ನ ಅಂದ್ರೆ ಕದನ ವಿರಾಮನ ಘೋಷಣೆ ಮಾಡಿದ್ರು ಮಾಡ್ದೋ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಹೇಳ್ತಾರೆ ಅಂದ್ರೆ ಟ್ರಂಪ್ ಅದ್ನ ಪ್ರವೇಶ ಮಾಡಿರಲಿಲ್ಲ ಟ್ರಂಪ್ ಟ್ರಂಪ್ಗೆ ಹೇಳಿದ್ರು ಅಂದ್ರೆ ಅತ್ಯಂತ ವಿರೋಧ ಭಾಸದ ಹೇಳಿಕೆ ಆಗಿತ್ತು ಇದನ್ನ ವಿಕ್ರಮಿಸ್ತ್ರಿಯವರು ಹೇಳಬೇಕು ಅದೇ ಅನಿವಾರ್ಯವಾಗಿ ಹೇಳಿದ್ರು ಕೂಡ ಸೊ ಇವರು ಹೇಳಿಕೆ ಕೊಟ್ಟ ನಂತರ ವಿಕ್ರಮಿಸ್ತ್ರಿಯವರು ಹೇಳಿಕೆ ಕೊಟ್ಟ ನಂತರ ಕೆಲವೇ ಗಂಟೆಗಳಲ್ಲಿ ಡೊನಾಲ್ಡ್ ಟ್ರಂಪ್ ಸುಮ್ಮನೆ ಇರ್ಬೇಕಾ ಸುಮ್ಮನೆ ಇರ್ತಾರ ಇರೋಂತ ಜೀವನ ಅದು ಅವರು ಒಂದು ಉತ್ತರವನ್ನ ಕೊಟ್ಟರು ಏನ್ ಉತ್ತರ ಕೊಟ್ಟರು ಅಗೈನ್ ಮೋದಿ ಟ್ರಂಪ್ ಅಂಡ್ ಇಂಡಿಯಾಸ್ ಮೋದಿ ಸ್ಪ್ಲಿಟ್ ಓವರ್ ಯು ಎಸ್ ರೋಲ್ ಇನ್ ಪಾಕಿಸ್ತಾನ್ ಸೀಸ್ ಮತ್ತೆ ಮೋದಿ ಉತ್ತರ ಟ್ರಂಪ್ ಉತ್ತರ ಕೊಟ್ಟರು ಅವ್ರು ಹೇಳ್ತಾರೆ ಇನ್ನೇ ಟ್ಯೂಸ್ಡೇ ಫೋನ್ ಕಾಲ್ ಇಂಡಿಯಾಸ್ ಮೋದಿ ಟೋಲ್ಡ್ ಟ್ರಂಪ್ ದಟ್ ಯು ಎಸ್ ಡಿಡ್ ನಾಟ್ ಪ್ಲೇ ರೋಲ್ ಇನ್ ಎಸ್ಕಲೇಟಿಂಗ್ ಟೆನ್ಷನ್ಸ್ ಬಿಟ್ವೀನ್ ಇಂಡಿಯಾ ಅಂಡ್ ಪಾಕಿಸ್ತಾನ The call was first time two leaders had spoken since early May military conflict between two countries. Trump has repeatedly 15 times praised his own role in allegedly stopping the conflict even saying Wednesday morning that the mediation was, is doing ಮತ್ತೊಮ್ಮೆ ಅವರು ಹೇಳಿದ ವಿಕ್ರಮ್ ಮಿಸ್ತ್ರಿ ಹೇಳಿದ ನಂತರ ಕೂಡ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ ಸುಮಾರು ಮೂವತ್ತೈದು ನಿಮಿಷಗಳ ಕಾಲ ನಾನು ಪ್ರಧಾನಿ ನರೇಂದ್ರ ಮೋದಿ ಜೊತೆ ಮಾತನಾಡದೆ ನರೇಂದ್ರ ಮೋದಿ ಗ್ರೇಟ್ ಪರ್ಸನ್ ಕ್ಲಿಯರ್ಲಿ ಕನ್ವೇಡ್ ಟು ಟ್ರಂಪ್ ದಟ್ ವಿ ಪ್ಲೇಡ್ ನೋ ರೋಲ್ ಇನ್ ದ ಮೀಡಿಯೇಷನ್ ಬಿಟ್ವೀನ್ ಇಂಡಿಯಾ ಅಂಡ್ ಪಾಕಿಸ್ತಾನ ಡಿನೈಡ್ ಬೈ ಡಿಸ್ಕಷನ್ ಟ್ರೈಡ್ ಸೆಡ್ ಮಿಸ್ತ್ರಿ ಬಟ್ ವಾಟ್ ಇಸ್ ಟ್ರಂಪ್ ಸೆಟ್ ಥರ್ಟಿ ಫೈವ್ ಕಾಲ್ ಇನ್ ಇಜಿಷಿಯೇಟೆಡ್ ಬೈ ಟ್ರಂಪ್ ಟ್ರಂಪ್ ಅವರೇ ಫೋನ್ ಮಾಡಿರುತ್ತ ಹೇಳ್ತಾರೆ ದ ವೈಟ್ ಹೌಸ್ ಡಿಡ್ ನಾಟ್ ಪ್ರೊವೈಡ್ ಸಪ್ರೇಟ್ ರೀಡ್ ಅಬೌಟ್ ಲಾಸ್ಟ್ ಸ್ಪೋಕ್ ದರ್ಲಿ ಮೇ ಆಫ್ಟರ್ ಏಪ್ರಿಲ್ ಟೆರರ್ ಅಟ್ಯಾಕ್ ಅಂಡ್ ಇಸ್ಲಾಮಿಸ್ಟ್ ಮಿಲಿಟರಿಯನ್ಸ್ ಇನ್ ದ ಇಂಡಿಯನ್ ಕಂಟ್ರೋಲ್ಡ್ ರಿಲೀಜಿಯನ್ ಆಫ್ ಕಾಶ್ಮೀರ್ ಕಿಲ್ಡ್ ಟ್ವೆಂಟಿ ಸಿಕ್ಸ್ ಸಿವಿಲಿಯನ್ ಇಪ್ಪತ್ತಾರು ಜನ ಸತ್ತಾರು ಸರಿ ಜನರಿಗೆ ಒಂದು ಟ್ಯಾಗ್ ಅನ್ ಮಾಡ್ತಾರೆ ಇಂಡಿಯಾ ರೆಸ್ಪಾಂಡೆಡ್ ವಿತ್ ಟಿಟ್ ಫಾರ್ ಟ್ಯಾಟ್ ಬಾಂಬಿಂಗ್ ಇನ್ ಪಾಕಿಸ್ತಾನ್ ರಿಸಲ್ಟಿಂಗ್ ಫೋರ್ ಡೇ ಕಾನ್ಫ್ಲಿಕ್ಟ್ ಥ್ರೆಟನ್ ಟು ಎಕ್ಸ್ಪ್ಲೋರ್ಡ್ ಇನ್ ಟು ಎ ಬ್ರಾಡರ್ ವಾರ್ ಫುಲ್ಡ್ ಬೈ ದಿ ಕೇಡ್ಸ್ ಆಫ್ ಟೆನ್ಷನ್ ಇದು ಅವ್ರಿಗೆ ನಾವು ವಾರವನ್ನು ನಾವು ನಿಲ್ಲಿಸೋದಕ್ಕೆ ಪ್ರಯತ್ನವನ್ನ ಮಾಡೋದು ಅಂತೇಳಿ ಹೇಳ್ತೇವೆ ಇಲ್ಲಿ ಡೊನಾಲ್ಡ್ ಟ್ರಂಪ್ ಅದು ಎಗೇನ್ ಅಂಡ್ ಅಗೇನ್ ಕ್ಲೇಮ್ ಆಗ್ತಕ್ಕಂಥದ್ದು ಪ್ರೆಸಿಡೆಂಟ್ ಆಲ್ಸೋ ಟಾರ್ಚೆಡ್ ಅಪಿಯರ್ ಪ್ರೋಗ್ರೆಸ್ ಟ್ರೇಡ್ ಡೀಲ್ ವಿತ್ ಇಂಡಿಯಾ ನಾವು ಭಾರತ ಜೊತೆ ಒಪ್ಪಂದ ಕೂಡ ಮಾಡ್ಕೊತಾ ಇದೀವಿ ಈ ಒಪ್ಪಂದ ಮಾಡ್ತೀವಿ ಅಂತಲೇನೆ ಈ ವಾರ್ನ ಇಳಿಸಲಾಗಿದೆ ವಾರ್ ಕದನ ವಿರಾಮ ಘೋಷಣೆ ಮಾಡಲಾಗಿದೆ ಟ್ರಂಪ್ ಅಂಡ್ ಮೋದಿ ಕೆನಡಾ ದಿಸ್ ವೀಕ್ ಬಟ್ ಟ್ರಂಪ್ ಲೆಫ್ಟ್ ಡೇ ಅರ್ಲಿ ವಿತ್ ದ ವೈಟ್ ಹೌಸ್ ಇನ್ ಸೇ ಕಟ್ ದ ಹಿ ಕಟ್ ದ ಟ್ರಿಪ್ ಶಾಟ್ ಡ್ಯೂ ಟು ಟೆನ್ಷನ್ ಇನ್ ಇಡ್ಲಿ ಇಷ್ಟು ಇಡ್ಲಿ ಇಷ್ಟ ಏನ್ ಟೆನ್ಷನ್ ಅದಕ್ಕೋಸ್ಕರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಇಲ್ಲಿ ಏನಾದರೂ ಇದನ್ನ ಮುಖ್ಯವಾಗಿ ಗಮನಿಸತಕ್ಕಂಥದ್ದು ನಾವು ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ ಗಮನಿಸಬೇಕು ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆಯನ್ನ ಗಮನಿಸಿದ ನಂತರ ನಮಗ್ ಮುಖ್ಯವಾಗಿ ಸಿಗ್ತಕ್ಕಂಥದ್ದು ಏನಂತಂದ್ರೆ ಮಾಧ್ಯಮಗಳು ಇದನ್ನ ಹೇಗೆ ವರದಿ ಮಾಡ್ತಾರೆ ಇಲ್ಲಿ ಮೋದಿ ಸುಳ್ಳು ಹೇಳ್ತಾ ಇದಾರ ಡೊನಾಲ್ಡ್ ಟ್ರಂಪ್ ಸುಳ್ಳು ಹೇಳ್ತಾ ಇದಾರ ಯಾರು ಸುಳ್ಳು ಹೇಳ್ತಾ ಇದಾರೆ ಯಾರು ಇದನ್ನ ಸುಳ್ಳು ಹೇಳ್ತಾರು ಅನ್ನೋ ಚರ್ಚೆ ನಡೀಬೇಕ ಆದ್ರೆ ಚರ್ಚೆ ನಡೆದಿದ್ದೇ ಬೇರೆ ಭಾರತದ ಗೋಧಿ ಮೀಡಿಯಾಗಳು ಇದನ್ನ ಗುಲಾಮಿ ಮೀಡಿಯಾ ಅಂತ ಕರಿತೀನಿ ಈ ಗುಲಾಮಿ ಮೀಡಿಯಾ ಚರ್ಚೆ ನಡೆಸಿದ್ದೆ ಮೋದಿಯ ಪರವಾಗಿ ಕರ್ನಾಟಕದಲ್ಲಿ ಎಡಪಂಥೀಯ ನಾವು ವಿಭಿನ್ನ ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ನಾವು ಎತ್ತಿ ಹಿಡಿತೀವಿ ಹಾಗೆ ಹೀಗೆ ಅಂತ ಹೇಳಿ ಅಪಾರವಾದ ಆಸ್ತಿಯನ್ನು ಮಾಡ್ಕೊಂಡಿರ್ತಕ್ಕಂಥ ಪತ್ರಿಕೋದ್ಯಮ ಕನ್ನಡ ಪತ್ರಿಕೆ ಬಂದ ನಾವೇ ನಾವೇ ಚಕ್ರವರ್ತಿಗಳು ನಾವೇ ದಾದಾಗಳು ಅಂತ ಹೇಳಿ ಮೀಸೆ ತಿರುಗುತ್ತ ಕಿವಿ ತಿರುಗುತ್ತಾ ಶರ್ಟ್ ಕಾಲರ್ ಎತ್ಕೊಂಡು ತಿರುಗಾಡ್ತಾ ಇದ್ದಂತಹ ಪ್ರಜಾವಾಣಿ ಪತ್ರಿಕೆ ಪ್ರಜಾವಾಣಿ ಪತ್ರಿಕೆ ಇವತ್ತು ಆ ಸುದ್ದಿ ನೋಡಿ ನನಗೆ ಅಹ್ ಇದೆಂಥ ಪತ್ರಿಕೋದ್ಯಮ ಇದೆಂತ ಪತ್ರಿಕೋದ್ಯಮ ಯಾಕಂದ್ರೆ ಅವರು ನೀವು ಓದ್ಬೇಕಿ ಆ ಪತ್ರಿಕೆ ಬಂದೋಟ್ ಭಾರತ ಪಾಕಿಸ್ತಾನ ನಾಯಕರೇ ಸಂಘರ್ಷ ನಿಲ್ಲಿಸಿದ್ದು ಡೊನಾಲ್ಡ್ ಟ್ರಂಪ್ ಹೇಳಿದ್ರು ಸೊ ಅವರ ಒಂದೂವರೆ ನಿಮಿಷದ ವಿಡಿಯೋ ಕೂಡ ನಾವು ಹಾಕಿದ್ವಿ ಟ್ರಂಪ್ ಅವರ ವಿಡಿಯೋನ ನೀವು ಅದು ಟ್ರಾನ್ಸ್ಲೇಟ್ ಕೂಡ ಕನ್ನಡದಲ್ಲಿ ತೋರಿಸ್ತದ್ದು ಅಲ್ಲಿ ಬಹಳ ಸ್ಪಷ್ಟವಾಗಿ ಅಲ್ಲಿ ಹೇಳ್ತಾರೆ ಅವರು ಡೊನಾಲ್ಡ್ ಟ್ರಂಪ್ ಏನ್ ಹೇಳ್ತಾರೆ ಅಂತ ನೀವು ನೋಡ್ತಾ ಇದ್ರ ಅಂದ್ರೆ ಆದ್ರೆ ಈ ಪ್ರಜಾವಾಣಿ ಪತ್ರಿಕೆ ರಾಯಿಟರ್ಸ್ ವರದಿ ಅಂತ ಹೇಳಿ ಏನು ವರದಿಯನ್ನು ಪ್ರಸಾರ ಮಾಡುತ್ತೆ ಅಂತಂದ್ರೆ ಪ್ರಿಂಟ್ ಮಾಡಿ ನಮ್ಗೆಲ್ಲ ತಲುಪಿಸುತ್ತೆ ಅಂದ್ರೆ ಭಾರತ ಮತ್ತು ಪಾಕಿಸ್ತಾನದ ಬಹಳ ಬುದ್ಧಿವಂತ ನಾಯಕರು ಸೇನಾ ಸಂಘರ್ಷ ಮುಂದುವರೆಸಿ ನಿರ್ಧಾರ ಮಾಡಿದ್ರು ಅಂತ ಹೇಳ್ತಾರೆ ಸೊ ಅವರೇ ಮಾಡಿದ್ದು ನಾನಲ್ಲ ಅನ್ನೋ ರೀತಿ ಇಲ್ಲದೆ ಹೋದಲ್ಲಿ ಸಂಘರ್ಷದಲ್ಲಿ ಅನುಮಾರ್ಗಳ ಬಳಕೆ ಆಗ್ತಾ ಇತ್ತು ಅಂತ ಹೇಳಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ ತಾನೇ ಮಧ್ಯಸ್ಥಿಕೆ ವಹಿಸುವ ಮೂಲಕ ಭಾರತ ಮತ್ತು ಪಾಕಿಸ್ತಾನ ನಡುವೆ ಸಂಘರ್ಷ ನಿಲ್ಲಿಸಿದಾಗ ಇದುವರೆಗೆ ಹೇಳುತ್ತಲೇ ಬಂದಿದ್ದ ನೋಡಿ ಈ ಈ ವಾಕ್ಯ ಈ ವಾಕ್ಯ ಇಡೀ ಕನ್ನಡ ಪತ್ರಿಕೋದ್ಯಮನ ಪ್ರಜಾವಾಣಿ ಇಷ್ಟು ವರ್ಷ ನಡೆಸಿದ್ದಂತಹ ಏನೋರು ಏನೋ ಎಡಪಂಥೀಯರು ನಾವು ಸಮಾಜವಾದಿಗಳು ಮತ್ತು ನಾವು ಎಲ್ಲ ನಿಷ್ಪಕ್ಷಪಾತವಾಗಿ ನಿರ್ಭಯವಾಗಿ ಸುದ್ದಿ ಹೇಳ್ತೀವಿ ಅಂತ ಹೇಳ್ತಾ ಇದ್ರಲ್ಲ ಅದರ ಒಡೆದು ಸಮಾಧಿ ಮಾಡತಕ್ಕಂತ ಸಾಲುಗಳು ಓದ್ ಕೇಳಿಸ್ ಓದ್ತೀನಿ ಕೇಳಿಸ್ಕೊಡಿ ತಾನೇ ಮಧ್ಯಸ್ಥಿಕೆ ವಹಿಸುವ ಮೂಲಕ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಘರ್ಷ ನಿಲ್ಲಿಸಿದಾಗ ಇದುವರೆಗೆ ಹೇಳುತ್ತ ಬಂದಿದ್ದ ಬಂದಿದ್ದ ಟ್ರಂಪ್ ಇದೇ ಮೊದಲ ಬಾರಿಗೆ ಶ್ರೇಯಸ್ ತಮ್ಮದ ತಮ್ಮದೆಂದು ಹೇಳಿಕೊಂಡಿಲ್ಲ ಎಂಥ ನಾನ್ ಸೆನ್ಸ್ ಇವ್ರಿಗೆ ಯಾರು ಯಾರು ಇಂಗ್ಲಿಷ್ ಬರುತ್ತೆ ಹಿಂಗ್ ಡೆಕನ್ ಎರಡ್ ಅಂತ ಪತ್ರಿಕೆನ ಕೂಡ ಇಟ್ಕೊಂಡಿದ್ದಾರೆ ಸೊ ಅಲ್ಲಿ ಬಹಳ ಸ್ಪಷ್ಟವಾಗಿ ಅವರು ಹೇಳ್ತಾರ ಅವರು ಐ ಸ್ಟಾಪ್ ದ ವಾರ್ ಐ ಸ್ಟಾಪ್ ದ ವಾರ್ ಐ ಆಮ್ ನಾಟ್ ರೈಟಿಂಗ್ ಸ್ಟೋರಿ ನನ್ ಕತೆ ಹೇಳ್ತಾ ಇದ ಕತೆ ಬರೀತಾ ಹೇಳಿದೆ ನೀವು ಆ ವಿಡಿಯೋವನ್ನ ನೋಡ್ಬೋದು ಕೇಳಿಸ್ಕೊಬಹುದು ಆದ್ರೆ ಪ್ರಜಾವಾಣಿಯವ್ರಿಗೆ ಇದು ಇದು ಕೇಳಿಸಿಲ್ಲ ಕಾಣಿಸಿಲ್ಲ ಇದು ಪ್ರೀ ಪ್ರಜಾವಾಣಿ ಅಂತಲ್ಲ ಇಡೀ ಇಂಡಿಯಾದ ಎಲ್ಲಾ ಮೀಡಿಯಾಗಳು ಮಾಡಿದ್ದೆ ಆದ್ರೆ ಪ್ರಜಾವಾಣಿ ಪತ್ರಿಕೆ ಇದನ್ನು ವಿಭಿನ್ನವಾಗಿರುತ್ತೆ ಅನ್ಕೊಂಡಿದ್ದ ಮತ್ತೆ ಇದು ಬೇರೆ ರೀತಿಯ ವರ್ಗಿಗಾರಕ್ಕೆ ಮಾಡ್ತೀವಿ ಅಂತ ಹೇಳಿ ಪ್ರಿವಿಲೇಜ್ ಎಲ್ಲ ಪ್ರಿವಿಜೇ ಪ್ರಿವಿಲೇಜ್ಗಳನ್ನ ಕನ್ನಡ ಪತ್ರಿಕೋದ್ಯಮ ಹಿರಿಮೆ ಕರಿಮೆಯನ್ನು ಪಡ್ಕೊಂಡಿದ್ರು ಆದ್ರೆ ಇಲ್ಲಿ ನೋಡಿ ಇಲ್ಲಿ ಇದೇ ಮೊದಲ ಬಾರಿಗೆ ಇದ್ರ ಶ್ರೇಯಸ್ ತಮ್ಮ ತಂದೆ ಹೇಳಿಕೊಂಡಿಲ್ಲ ಅವ್ರು ಹೇಳಿಕೊಂಡಿದ್ದಾರೆ ಆ ವಿಡಿಯೋವನ್ನು ಪ್ರಜಾವಾಣಿಯ ಪತ್ರಿಕಾದ ಎಡಿಟೋರಿಯಲ್ ಟೀಮ್ ಓನರ್ಶಿಪ್ ಓನರ್ಶಿಪ್ ಅವರು ಕುತ್ಕೊಂಡು ಮತ್ತ ಮತ್ತೆ ಕೇಳಿ ಅವರು ಇದಕ್ಕೆ ಸ್ಪಷ್ಟನೆ ಕೊಡ್ಬೇಕು ನಾವು ಯಾಕಿಂತ ವರದಿ ಮಾಡೋದು ಹೌದು ನಾವು ಕೂಡ ಗೋಧಿ ಮೀಡಿಯಾ ನಾವು ಕೂಡ ಗುಲಾಮಿ ಮೀಡಿಯಾ ನಾವು ಕೂಡ ಚಮಚಾಗಿರಿ ಮೀಡಿಯಾ ನಾವು ಚಮಚಾಗಿರಿ ಮಾಡ್ತಾ ಇದೀವಿ ಮೋದಿ ಚಮಚಾಗಿರಿ ಮಾಡ್ತಾ ಇದೀವಿ ಬಿಜೆಪಿ ಚಮಚಾಗಿರಿ ಮಾಡ್ತಾ ಇದೀವಿ ಆರ್ ಎಸ್ ಎಸ್ ಚಮಚಾಗಿರಿ ಮಾಡ್ತಾ ಇದೀವಿ ಅಂತ ಹೇಳ್ಬೇಕು ಹೇಳ್ಬೇಕು ಇನ್ನು ಕನ್ನಡದ ಪಬ್ಲಿಕ್ ಟಿವಿ ಆ ರಂಗ ಎಲ್ಲ ಎಲ್ಲರೂ ಎಲ್ಲರೂ ಕೂಡ ಇದನ್ನೇ ಮಾಡ್ತಾ ಇದಾರೆ ಆದ್ರೆ ಇವ್ರು ಬೇರೆ ಅಂತ ನಾವ್ ನಾವು ಬೇರೆ ನಾವು ಬೇರೆ ಅಂತ ಹೇಳ್ತಾ ಇವ್ರು ಮಾಡಿದ್ದು ಅದನ್ನೇ ಅವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ಅವ್ರ ಯಾರು ಇವ್ರು ಯಾರು ಅಂತಂದ್ರೆ ಇವ್ರ ಅವರೇ ಇವರು ಅವರೇ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಫೀಲ್ಡ್ ಮಾರ್ಷಲ್ ಅಸಿ ಮುನೀರ್ ಶ್ವೇತ ಭವನದಲ್ಲಿ ಭೋಜನಕೂಟ ಏರ್ಪಡಿಸಿದ್ರು ಟ್ರಂಪ್ ಇದ್ರ ಜೊತೆ ಇವತ್ತು ಇಡೀ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮೀಮ್ ಹೋರಾಡ್ತಾ ಇತ್ತು ಅಂದ್ರೆ ಅವರನ್ನ ಆ ವ್ಯಂಗ್ಯ ಮಾಡ್ತಕ್ಕಂತ ಮುನೀರ್ ಅವರಿಗೆ ಆತಿಥ್ಯ ಕೊಡ್ತಾ ಇರೋದು ಹೆಮ್ಮೆ ವಿಚಾರ ಸಂಘರ್ಷವನ್ನು ನಿಲ್ಲಿಸುವ ನಿರ್ಧಾರ ಕೈಗೊಂಡಿರೋ ಮುನೀರ್ ಅವರಿಗೆ ಧನ್ಯವಾದ ಹೇಳಲು ಬಯಸಿದ್ರು ಇದಕ್ಕಾಗಿ ಅವ್ರನ್ನ ಆಹ್ವಾನಿಸಿರುವೆ ಪ್ರಧಾನಿ ಮೋದಿ ಅವರಿಗೆ ಧನ್ಯವಾದ ಹೇಳಲು ಇಷ್ಟಪಡುತ್ತೇನೆ ಭಾರತ ಮತ್ತು ಪಾಕಿಸ್ತಾನ ಒಪ್ಪಂದ ಕುದುರಿಸ ಕುದುರಿಸಲು ಪ್ರಯತ್ನರಾಗಿದ್ದೇವೆ ಅಂತ ಹೇಳ್ತಾರೆ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪಹಲ್ಗಾಮ್ ನಲ್ಲಿ ಉಗ್ರರು ದಾಳಿ ನಡೆಸಿ ಇಪ್ಪತ್ತಾರು ಜನ ಹತ್ಯೆ ಮಾಡಿದ ನಂತರ ಆಪರೇಷನ್ ಸಿಂಧು ನಡೀತು ಅದಕ್ಕೆ ಉಗ್ರರನ್ನು ಬಡಿಯ ಬ ನಿರ್ದೇಶ ದಾಳಿ ನಡೆಸಿತು ಬಳಿಕ ಮೇ ಹತ್ತರಂದು ಸಂಘರ್ಷ ಸಂಪರ್ಕದಲ್ಲಿ ತೀರ್ಮಾನಿಸಿದ್ರು ಉಭಯ ದೇಶಗಳ ನಡುವಿನ ಸಂಘರ್ಷ ಟ್ರಂಪ್ ಪದೇ ಪದೇ ಹೇಳುತ್ತಾ ಇದ್ರು ಮುನೀರ್ ಅವರ ಜೊತೆಗಿನ ವೇಳೆ ಇರಾನ್ ಕುರಿತು ನಡೀತೇವೆ ಇತರ ಎಲ್ಲಾ ದೇಶಗಳಿಂದ ಇರಾನ್ ಕುರಿತು ಪಾಕಿಸ್ತಾನಕ್ಕೆ ಚೆನ್ನಾಗಿ ಗೊತ್ತು ಯಾವ ಬೆಳವಣಿಗೆ ಬಗ್ಗೆಯೂ ಪಾಕಿಸ್ತಾನಕ್ಕೆ ಅಸಮಾಧಾನ ಇಲ್ಲ ಏನು ನಡೆಯುತ್ತಾರೆ ಎನ್ನುವುದು ಆ ದೇಶಕ್ಕೆ ಗೊತ್ತಿದೆ ನನ್ನ ಅಭಿಪ್ರಾಯಕ್ಕೆ ಮುನೀರ್ ಅವರ ಸಹಮತ ಇದೆ ಅಂತ ಟ್ರಂಪ್ ಹೇಳ್ತಾರೆ ಇದಕ್ಕೆ ಧನ್ಯವಾದ ಹೇಳ್ತಾರೆ ಸಿಂಗ್ ಮುನೀರ್ ಮನೆಗೆ ಬೇಡಿಕೆ ಪಾಕಿಸ್ತಾನ ನಡುವಿನ ಸಂಘರ್ಷ ರಚನಾತ್ಮಕ ಫಲಿತಾಂಶ ಸಾಧಿಸುವಂತಹ ಪಾತ್ರ ನಿರ್ವಹಿಸಿದ್ದಕ್ಕಾಗಿ ಅಂದ್ರೆ ಡೊನಾಲ್ಡ್ ಟ್ರಂಪ್ ಹೇಳಿದ ಎಂಡೋಸ್ ಮಾಡ್ತಾರೆ ನಿರ್ವಹಿಸಿದ್ದಕ್ಕಾಗಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಪಾಕಿಸ್ತಾನ ಜನತೆ ಮತ್ತು ಸರ್ಕಾರದ ಪರವಾಗಿ ಸೇನಾ ಮುಖ್ಯಸ್ಥರು ಧನ್ಯವಾದ ತಿಳಿಸಿದ್ದಾರೆ ಅಂತ ಹೇಳಿ ಒಂದು ಪ್ರೆಸ್ ನೋಟ್ ಅನ್ನ ಮಾತಾಡ್ತಾರೆ ಇಲ್ಲಿ ಇದು ಪ್ರಧಾ ಪ್ರಧಾನಿ ಪ್ರಜಾಮನೆಯ ವರದಿ ಅಂದ್ರೆ ನಾವು ಕೂಡ ಗುಲಾಮಿ ಮೀಡಿಯಾ ನಾವು ಕೂಡ ಚಂಚಾಗಿರಿ ಮೀಡಿಯಾ ನಾವು ಕೂಡ ಗೋಧಿ ಮೀಡಿಯಾ ಅಂತ ಹೇಳಿ ಪ್ರಜಾವಾಣಿ ಪತ್ರಿಕೆ ಇವತ್ತು ಸಾಬೀತುಪಡಿಸ್ತದೆ ಪ್ರಜಾವಾಣಿ ಅಷ್ಟೇ ಯಾಕೆ ಸ್ವಾತಂತ್ರ್ಯ ಹೋರಾಟಗಾರರ ಕಾಲದಿಂದ ಜನ ದುಡ್ಡು ಕೊಟ್ಟು ಕಟ್ಟಿದಂತಹ ಪತ್ರಿಕೆ ಮತ್ತು ಸ್ವತಂತ್ರ ಹೋರಾಟಗಾರರೇ ಟ್ರಸ್ಟ್ ಅಲ್ಲಿ ನಿತ್ಕೊಂಡು ನಡೆಸಿಕೊಂಡು ಬಂದಂತಹ ಪತ್ರಿಕೆ ಶತಮಾನೋತ್ಸವ ನೂರು ವರ್ಷಗಳ ನಂತ ಸಾಧ ಒಂದು ಸಾಧನೆಯನ್ನು ಸಾಧಿಸಿ ಇನ್ನೂ ಜೀವಂತವಾಗಿರ್ತಕ್ಕಂಥ ಪತ್ರಿಕೆ ಸಂಯುಕ್ತ ಕರ್ನಾಟಕ ಅವರು ಇದೇ ರಾಗ ಹಾಕ್ತಾರೆ ಇವರಿಗೆ ಪಬ್ಲಿಕ್ ಮನಿ ಪಬ್ಲಿಕ್ ಟ್ರಸ್ಟ್ ಜನರ ದುಡ್ಡು ಸರ್ಕಾರದ ಸೌಲಭ್ಯ ಸರ್ಕಾರದ ಸೈಟು ಇವ್ರಿಗೆ ಮೆಷಿನ್ ಹಾಕೊಳಕ್ಕೆ ಪ್ರಜಾವಾಣಿಗೂ ಸರ್ಕಾರದ ಸೈಟು ಸಬ್ಸಿಡಿ ರೇಟಲ್ಲಿ ಸೊ ಈಗ ಪ್ರಿಂಟಿಂಗ್ ಪೇಪರ್ಗೆ ಹಾಗೆಲ್ಲ ಸಬ್ಸಿಡಿ ಇರ್ತಾ ಇತ್ತು ಎಲ್ಲ ಸೌಲಭ್ಯಗಳನ್ನ ಪಡ್ಕೊಂಡಿದ್ದಂತಹ ಪೇಪರ್ಗಳು ಎರಡು ಪೇಪರ್ ಅಷ್ಟೇ ಅಲ್ಲ ಎಲ್ಲ ಪತ್ರಿಕೆಗಳು ತನ್ನ ಪತ್ರಿಕೋದ್ಯಮನ ಒಂದ್ ರೂಪಾಯಿ ಐವತ್ ಪೈಸೆಗ ಒಂದ್ ರೂಪಾಯಿ ಪೇಪರ್ ಮಾರಿ ಇಡೀ ಪತ್ರಿಕೋದ್ಯಮ ಬಂದಂತಹ ಉದ್ಯಮಿ ವಿಜಯಶಂಕೇಶ್ವರ್ ಅವ್ರ ಪತ್ರಿಕೆಲ್ಲೂ ಕೂಡ ಇದೆ ಸುದ್ದಿ ರಿಪಬ್ಲಿಕ್ ಟಿವಿ ಎಲ್ಲ ಟಿವಿ ಮಾಧ್ಯಮಗಳನ್ನ ಟಿ ಆರ್ ಪಿಗಿಂತ ಹೆಚ್ಚು ಸುದ್ದಿ ಮಾಧ್ಯಮಗಳನ್ನ ನಾಶ ಮಾಡಿದಂತಹ ಅರ್ನಬ್ ಗೋಸ್ವಾಮಿ ಟಿವಿ ಚಾನೆಲ್ ಕೂಡ ಅದೇ ನ್ಯೂಸ್ ಎಲ್ಲಿ ತೆಗೆದು ನೋಡಿ ನೀವು ಅದೇ ನ್ಯೂಸ್ ಪ್ರಜಾವಾಣಿ ಅಂತ ಪ್ರಜಾವಾಣಿ ಪತ್ರಿಕೆ ಈ ರೀತಿಯ ಸುದ್ದಿಯನ್ನು ಪ್ರಕಟಿಸುತ್ತೆ ಅಂದ್ರೆ ಖಂಡಿತ ಇದೊಂದು ಆಘಾತಕಾರಿ ಡೊನಾಲ್ಡ್ ಟ್ರಂಪ್ ಹೇಳಿನ ಮಾತುಗಳನ್ನ ಯಥಾವತ್ತ ಹಾಕಿದ್ರೆ ಸಾಕಾಗಿ ಅವ್ರು ಏನ್ ಹಾಕಿದ್ರೆ ವಿಡಿಯೋ ನೀವು ನೋಡ್ಬೋದು ನಾನು ಹೇಳಿದಿನಿ ಮತ್ತು ಅವ್ರು ಸ್ಪಷ್ಟವಾಗಿ ಮಿಸ್ತ್ರಿ ಹೇಳಿದ ವಿರುದ್ಧವಾಗಿ ಹೇಳ್ತಾರೆ ನಾನೇ ಯುದ್ಧ ನಿಲ್ಲಿಸಿದ್ದು ನಾನೇ ಯುದ್ಧ ನಿಲ್ಲಿಸಿದ್ದು ಮುನೀರ್ ಮಾತನಾಡದ ಮುನೀರ್ ಇದ್ರೆ ಒಳ್ಳೆ ಮನುಷ್ಯ ಮೋದಿ ಗ್ರೇಟ್ ಪರ್ಸನ್ ಅದ್ ನಾನು ಐ ಸ್ಟಾಪ್ ದ ಐ ಆಮ್ ನಾಟ್ ಟೆಲ್ಲಿಂಗ್ ದ ಸ್ಟೋರಿ ಐ ಆಮ್ ನಾಟ್ ರೈಟಿಂಗ್ ದ ಸ್ಟೋರಿ ಯು ಆರ್ ರೈಟಿಂಗ್ ದ ಸ್ಟೋರಿ ಯು ಆರ್ ಎವ್ರಿ ರೈಟಿಂಗ್ ದ ಸ್ಟೋರಿ ಬಟ್ ಐ ಆಮ್ ಟೆಲ್ಲಿಂಗ್ ದ ಹಿಸ್ಟ್ರಿ ನಾನೇ ಯುದ್ಧ ಎರಡು ರಾಷ್ಟ್ರಗಳ ನಡುವಿನ ರಾಷ್ಟ್ರಗಳ ನಡುವಿನ ಯುದ್ಧ ಬಗ್ಗೆ ನಿಲ್ಸಿದ್ದು ನಾನೇ ನಾನೇ ಅಂತ ಹೇಳ್ತಾರೆ ಆದ್ರೆ ಪ್ರಜಾವಾಣಿ ಹೇಳ್ತಾರೆ ಡೊನಾಲ್ಡ್ ಟ್ರಂಪ್ ಈ ಸಲ ತಮ್ಮದಿಂದ ಹೇಳ್ಕೊಂಡಿಲ್ಲ ಯಾಕೆ ಪ್ರಜಾವಾಣಿ ಪತ್ರಿಕೆಯನ್ನ ನಾವು ಹಿಂಗೆ ಹೇಳ್ತಾ ಇದೀವಿ ಅಂತ ಸೊ ಇವರು ಈ ರೀತಿ ಸರ್ಕಾರ ಜೊತೆ ಸೇರ್ಕೊಂಡ್ರು ಗುಲಾಮಿ ಮೀಡಿಯಾ ಆದ್ರೆ ಚಮಚಾ ಮೀಡಿಯಾ ಆದ್ರೆ ಏನು ಗೊತ್ತಿಲ್ಲ ಸೊ ಯಾಕೆ ಹಿಂಗಾಗುತ್ತೆ ಸೊ ಇದನ್ನ ಏನಂತ ಹೇಳುತ್ತೆ ಸೊ ಇದನ್ನೇ ಅಮೆರಿಕಾದ ಅಧ್ಯಕ್ಷ ಆಗಿನ ಹಿಂದೆ ಅಧ್ಯಕ್ಷರಾಗಿದ್ದಂತ ಥಾಮಸ್ ಜಫರ್ಸನ್ ಥಾಮಸ್ ಜಫರ್ಸನ್ ಹೇಳ್ತಾರೆ ನ್ಯೂಸ್ ಪೇಪರ್ಸ್ ವಿತೌಟ್ ಗೌರ್ಮೆಂಟ್ ಟು ಗೌರ್ಮೆಂಟ್ ವಿತೌಟ್ ನ್ಯೂಸ್ ಪೇಪರ್ಸ್ ಯಾವ್ದನ್ನ ಹಾರಿಸ್ಕೊಡ್ರಿ ಅಂತಂದ್ರೆ ಯಾವ್ದನ್ನ ಹಾರಿಸ್ಕೊಡ್ತೀನಿ ಗೌರ್ಮೆಂಟ್ ವಿತೌಟ್ ನ್ಯೂಸ್ ಪೇಪರ್ಸ್ ಅಂದ್ರೆ ಏನು ನ್ಯೂಸ್ ಪೇಪರ್ ಇದ್ದರೆ ಗವರ್ನಮೆಂಟ್ ಗೌರ್ಮೆಂಟೇ ಅಲ್ಲ ಸ ನಾನು ಯಾವ್ದು ಆರಿಸ್ಕೋತೀನಿ ಅಂತಂದ್ರೆ ಜಫರ್ಸನ್ ಹೇಳ್ತಾರೆ ನ್ಯೂಸ್ ಪೇಪರ್ಸ್ ಇರ್ಬೇಕು ಫ್ರೀ ವಾಯ್ಸ್ ಇರ್ಬೇಕು ಪ್ರೆಸ್ ಅಂದ್ರೆ ಏನು ಅಂತಾರೆ ಜಫರ್ಸನ್ ಹೇಳ್ತಕ್ಕಂಥದ್ದು ವಾಚ್ ದಾರ್ ಇನ್ಫಾರ್ಮಿಂಗ್ ದ ಪಬ್ಲಿಕ್ ಅಂಡ್ ಆಕ್ಟಿಂಗ್ ಆಸ್ ಎ ಚೆಕ್ ಆನ್ ಗೌರ್ಮೆಂಟ್ ಪವರ್ ಗೌರ್ಮೆಂಟ್ ಪವರ್ ಗವರ್ನಮೆಂಟ್ ಪವರ್ ಮೇಲೆ ಚೆಕ್ ಇರ್ತಕ್ಕಂಥ ಕೆಲಸ ಮೀಡಿಯಾ ಮಾಡ್ಬೇಕು ನ್ಯೂಸ್ ಪೇಪರ್ ಮಾಡಬೇಕು ನಿಮ್ಗೆ ಮುಕ್ತ ಮಾಧ್ಯಮ ಇಲ್ಲದೆ ಇದ್ರೆ ಗೌರ್ಮೆಂಟ್ ಫಾರ್ ಬಿಕಮಿಂಗ್ ಟೈರ್ ನ ಟೈರ್ ನೈರ್ ದೊಡ್ಡ ಸರ್ಕಾರ ಯಾವುದು ಯಾವ ಸರ್ಕಾರವನ್ನ ಮಾಧ್ಯಮಗಳ ಬೆಂಬಲಿಸ್ತವೋ ಯಾವ ಸರ್ಕಾರವನ್ನ ಮಾಧ್ಯಮಗಳು ಹಾಡಿ ಹೊಗಳೋ ಅವಾಗ ಆ ಸರ್ಕಾರ ಸರ್ವಾಧಿಕಾರ ಆಗುತ್ತೆ ಡಿಕ್ಟೇಟರ್ ಆ ವ್ಯಕ್ತಿ ಡಿಕ್ಟೇಟರ್ ಆಗ್ತಾರೆ ಸೊ ಮೋದಿ ಡಿಕ್ಟೇಟರ್ ಆಗ್ತಾ ಇದಾರೆ ಆಗಿದ್ದಾರೆ ಅಂದ್ರೆ ಕನ್ನಡದ ಕನ್ನಡದ ಹೆಮ್ಮೆಯ ಪತ್ರಿಕೆ ನಿಜವಾಣಿ ಸಂಯುಕ್ತ ಕರ್ನಾಟಕ ಕನ್ನಡಪ್ರಭ ಹೀಗೆ ನೀವು ಎಲ್ಲ ಪತ್ರಿಕೆಗಳು ಎಲ್ಲ ಚಾನೆಲ್ಗಳು ಇದ್ರಲ್ಲಿ ಕೆಲಸ ಮಾಡತಕ್ಕಂಥ ಎಲ್ಲ ಪತ್ರಕರ್ತರು ಎಲ್ಲರೂ ಕೂಡ ಕಾರಣ ಇವತ್ತು ಮೋದಿ ಮೋದಿ ಮೋದಿಯವರು ಮೀಡಿಯಾ ಮುಂದೆ ಒಂದೇ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ ಅವರನ್ನ ಈ ಪತ್ರಿಕೆಗಳಾಗ್ಲಿ ಇದರಲ್ಲಿ ಕೆಲಸ ಮಾಡತಕ್ಕಂಥ ಪತ್ರಕರ್ತರಾಗಲೇ ಪ್ರಶ್ನೆ ಕೊಡ್ತಾರೆ ಪ್ರಜಾವಾಣಿ ಸಂಗೀತ ಕರ್ನಾಟಕ ಕನ್ನಡಪ್ರಭ ವಿಜಯವಾಣಿ ವಿಜಯವಾಣಿ ಕನ್ನಡ ಪತ್ರಿಕೋದ್ಯಮನ ಕೊಂಡಂತಹ ಪತ್ರಿಕೆ ಕನ್ನಡ ಪತ್ರಿಕೋದ್ಯಮನ ಕೊಂಡಂತಹ ಉದ್ಯಮಿ ವಿಜಯ ಸಂಕೇಶ್ ಸೊ ಇವರು ಒಂದು ಒಂದು ಹಾದಿಗೆ ನಿರ್ಮಿಸ್ತಾ ಇದ್ರು ವಿಜಯ ಸಂಕೇಶ್ ಅವ್ರಿಗೆ ಗೊತ್ತಿತ್ತು ಏನಾಗುತ್ತೆ ಸೊ ಈಸ್ ಅ ಏಜೆಂಟ್ ಈಸ್ ಅ ಏಜೆಂಟ್ ಆಫ್ ಬಿಜೆಪಿ ಏಜೆಂಟ್ ಆಫ್ ಆರ್ ಎಸ್ ಎಸ್ ಉದ್ಯಮಿ ಆಗಿರ್ಕೊಂಡು ಇಡೀ ಪತ್ರಿಕೋದ್ಯಮನ ಕನ್ನಡ ಪತ್ರಿಕೋದ್ಯಮ ಪಡೆದ ದೂರ್ಥ ದ್ರೋಹಿ ನಾಡದ್ರೋಹಿ ಪತ್ರಿಕೋದ್ಯಮದ ದ್ರೋಹಿ ಅಂದ್ರೆ ಅದು ವಿಜಯ್ ಸಂಕಷ್ಟ ಇಷ್ಟೆಲ್ಲ ಆಗ್ತಿದ್ರು ಇಷ್ಟೆಲ್ಲ ಆಗ್ತಿದ್ರು ಡೊನಾಲ್ಡ್ ಟ್ರಂಪ್ ಆ ರೀತಿ ಹೇಳೇ ಇಲ್ಲ ಅಂತ ಇಂಡೋಸ್ ಮಾಡ್ತಕ್ಕಂತ ಕಳ್ಳ ಕಳ್ಳ ಮಾಧ್ಯಮ ಪ್ರಜಾ ಜನರ ದುಡ್ಡಲ್ಲಿ ಸ್ವತಂತ್ರ ಹೋರಾಟಗಾರ ಕಾಲದಲ್ಲಿ ಬಂದಂತಹ ಜನರ ಸ್ವತ್ತಾಗಿರ್ತಕ್ಕಂಥ ಸಂಯುಕ್ತ ಕರ್ನಾಟಕ ಅದನ್ನೇ ಹೇಳುತ್ತೆ ಇದೊಂದು ಇನ್ನೊಂದು ಕಳ್ಳ ಕಳ್ಳ ಮಾಧ್ಯಮ ಸೊ ಕಳ್ಳ ಮಾಧ್ಯಮ ಕಳ್ಳ ಪತ್ರಕರ್ತರು ಇವತ್ತು ಮೋದಿಯನ್ನ ಬೆಳೆಸ್ತಾ ಇದ್ದಾರೆ ಮೋದಿ ಟ್ರಂಪ್ ಹೇಳ್ತಕ್ಕಂತ ಮಾತು ಸುಳ್ಳ ಅಥವಾ ಮೋದಿ ಮಾತು ಸುಳ್ಳ ಯಾರು ಸುಳ್ಳು ಹೇಳ್ತಾ ಇದ್ದಾರೆ ಯಾರ್ದು ಸ್ಟ್ರಾಟಜಿ ಏನು ಸ್ಟ್ರಾಟಜಿ ಅಂತ ಪ್ರಶ್ನೆ ಮಾಡ್ತಕ್ಕ ನೇರವಾಗಿ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನ ಯಾವ ಮಾಧ್ಯಮ ಥಾಮಸ್ ಜಫರ್ಸನ್ ತಮ್ಮ ನಾನು ಆಗ್ಲೇ ಹೇಳಿದಾಗ ಥಾಮಸ್ ಜಫರ್ಸನ್ ಹೇಳ್ತಕ್ಕಂಥ ದ ಡೇಂಜರ್ಸ್ ಆಫ್ ಕಂಪ್ಲೈಂಟ್ ಪ್ರೆಸ್ ಏನು ಡೇಂಜರ್ ಯಾವತ್ತು ಹಿಂಗೆ ಮೀಡಿಯಾ ನ್ಯೂಸ್ ಪೇಪರ್ ಯಾವತ್ತು ಸರ್ಕಾರದ ಸೇರ್ಕೊಳ್ಳುತ್ತೋ ಅವತ್ತು ಅದರಲ್ಲಿ ಸರ್ಕಾರ ಇರಲ್ಲ ಸರ್ವಾಧಿಕಾರ ಇರಲ್ಲ ಸೊ ಇಲ್ಲಿ ಮುಖ್ಯವಾಗಿ ಈ ರೀತಿ ಆತೇಳ್ಬೇಕು ಅಂದ್ರೆ ದ ಇಂಪಾರ್ಟೆನ್ಸ್ ಇನ್ಫಾರ್ಮ್ಡ್ ಸಿಟಿಜನ್ಸ್ ಇನ್ಫಾರ್ಮ್ಡ್ ಸಿಟಿಜನ್ಸ್ ಅಂದ್ರೆ ಜನರ ಮಾಹಿತಿ ಜನರ ಹತ್ರ ಮಾಹಿತಿ ಇದ್ರೆ ಸರ್ವಾಧಿಕಾರ ನಡೆಯುತ್ತೆ ಜಫರ್ಸನ್ ಬಿಲೀಫ್ ಇನ್ ದ ಪ್ರೆಸ್ ಫ್ರೀ ಪ್ರೆಸ್ಟೈಡ್ ಇಸ್ ಬಿಲೀಫ್ ಇನ್ ದ ಇಂಪಾರ್ಟೆನ್ಸ್ ಆಫ್ ಅನ್ ಇನ್ಫಾರ್ಮ್ಡ್ ಆರ್ಗ್ಯೂಡ್ ದಟ್ ದ ಪೀಪಲ್ ಆರ್ ದ ಓನ್ಲಿ ಸೆನ್ಸಾರ್ಸ್ ಆಫ್ ದೇರ್ ಗವರ್ನನ್ಸ್ ಯಾರಪ್ಪ ಈ ಸೆನ್ಸಾರ್ ಮಾಡತಕ್ಕಂತವರು ತಮ್ಮ ಆಟಗಾರ ಅಂದ್ರೆ ಜನ ಆ ಜನಕ್ಕೆ ಅವ್ರಿಗೆ ಆ ರೀತಿ ಜ್ಞಾನವನ್ನ ತರಿಸ್ಬೇಕಾದದ್ದು ಜನರಿಗೆ ಮಾಹಿತಿ ಕೊಡಬೇಕಾದದ್ದು ಸರ್ಕಾರದ ತಪ್ಪುಗಳನ್ನ ತೋರಿಸ್ಬೇಕಾದದ್ದು ಸರ್ಕಾರದ ದ್ರೋಹಗಳನ್ನ ತೋರಿಸ್ಬೇಕಾದ್ರು ಸರ್ಕಾರದ ಭ್ರಷ್ಟಾಚಾರಗಳನ್ನ ತೋರಿಸ್ಬೇಕಾದ ಯಾರು ಅಂತಂದ್ರೆ ಮೀಡಿಯಾ ನ್ಯೂಸ್ ಪೇಪರ್ಸ್ ಟೆಲಿವಿಷನ್ ಎಲ್ಲ ಕೂಡ ನೀಡೆಡ್ ಆಕ್ಸೆಸ್ ಟು ಇನ್ಫಾರ್ಮೇಶನ್ ಮಾಹಿತಿ ಅವ್ರಿಗೆ ಇದು ನಡೀತಾ ಇದೆ ಇದು ಅಂತ ಮಾಹಿತಿ ಅವ್ರು ಜಡ್ಜ್ ಮಾಡ್ತಾರೆ ಅವ್ರು ಜನ ಜಡ್ಜ್ ಮಾಡ್ತಾರೆ ಜನ ಡಿಸೈಡ್ ಮಾಡ್ತಾರೆ ನೀವೇನು ಮಾಡದ್ ಬೇಡ ನೀವು ಮೋದಿನ ಮೋಸಗಾರ ಅಂತ ಬಯಬೇಕಾಗಿಲ್ಲ ನೀವು ಮೋದಿಯನ್ನ ಸುಳ್ಳುಗಾರ ಅಂತ ಬೈಬೇಕಾಗಿಲ್ಲ ಮಾಹಿತಿ ಕೊಡಿ ಮೋದಿ ಹೀಗೆ ಹೇಳ್ತಾ ಇದ್ದಾರೆ ಟ್ರಂಪ್ ಹೀಗೆ ಹೇಳ್ತಾರೆ ಅಷ್ಟೇ ಟ್ರಂಪ್ ಹೇಳಲೇ ಇಲ್ಲ ಅಂತ ಹೆಂಗ್ ಬರೀತಿಲ್ಲ ಇದ್ ಯಾವ ಪತ್ರಿಕೋದ್ಯಮ ಇದು ಯಾವ ಕಳ್ಳ ಪತ್ರಿಕೋದ್ಯಮ ಇದಕ್ಕೋಸ್ಕರ ನಿಮಗೆ ಬಂಗಲೆ ಎಂ ಜಿ ರೋಡ್ ಆಫೀಸ್ ಬೇಕು ಜಾಗ ಬೇಕು ನಿಮ್ಗೆ ಕೆ ಐ ಡಿ ಬಿ ಜಾಗ ಬೇಕು ಪ್ರೆಸ್ ಬೇಕು ಐವತ್ತು ವರ್ಷ ಅರವತ್ತು ವರ್ಷ ಇತಿಹಾಸ ಬೇಕು ಶತಮಾನವಂತ ಇತಿಹಾಸ ನಿಮ್ಮ ಆಸ್ತಿಗಳನ್ನ ಮಾಡಿಕೊಂಡು ಆಸ್ತಿಗಳನ್ನ ಗುತ್ತಿಗೆ ಕೊಟ್ಕೊಂಡು ಇಪ್ಪತ್ತು ವರ್ಷ ಐವತ್ತು ವರ್ಷಕ್ಕೆ ಗುತ್ತಿಗೆ ಕೊಟ್ಕೊಂಡು ಅದ್ರಲ್ಲಿ ಸಂಪಾದನೆ ಮಾಡಿಕೊಂಡು ಯಾರು ಸಾಕ್ತಾ ಇದೀರಾ ಏನ್ ಮಾಡ್ತಾ ಇದೀರಾ ನಿಮ್ ಸೇವೆ ಹೇಳ್ತೀರಾ ಬರೀತೀರಾ ನೀವು ಹೇಳೇ ಇಲ್ಲ ಮಾತು ಈ ಈ ಸೆಡ್ ಈ ಸೆಡ್ ಅವರು ಟ್ರಂಪ್ ಹೇಳ್ತಾ ಇದಾರೆ ನಾನೇ ಯುದ್ಧ ಅನ್ಸಿದ್ದು ನಾನೇ ಯುದ್ಧ ನಾನು ಕತೆ ಹೇಳ್ತಾ ಇಲ್ಲ ಅಂತ ಹೇಳ್ತಾರೆ ಐ ಆಮ್ ನಾಟ್ ಸ್ಟೋರಿ ರೈಟಿಂಗ್ ಐ ಆಮ್ ನಾಟ್ ಸ್ಟೋರಿ ರೈಟಿಂಗ್ ಯಾರು ಹೇಳಿದ ಮಾತಿದ್ರು ಸೊ ಅಮೆರಿಕ ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇರ್ತಕ್ಕಂಥ ಮಾತುಗಳನ್ನ ಅದೇ ಅಮೇರಿಕದ ಅಧ್ಯಕ್ಷ ಎಫರ್ಸನ್ ನಾನು ಹೇಳಿದರೆ ಫ್ರೀ ಪ್ರೆಸ್ ಮಾತ್ರ ಈ ದೇಶನ ಉಳಿಸಕ್ಕೆ ಸಾಧ್ಯ ಈ ದೇಶನ ಯಾವುದೇ ದೇಶನ ಯಾವುದೇ ಪ್ರಜಾಪ್ರಭುತ್ವ ಉಳಿಸೋಕ್ ಸಾಧ್ಯ ಗವರ್ನಮೆಂಟ್ ವಿತೌಟ್ ನ್ಯೂಸ್ ಪೇಪರ್ಸ್ ಆರ್ ನ್ಯೂಸ್ ಪೇಪರ್ಸ್ ವಿತೌಟ್ ಗವರ್ನಮೆಂಟ್ ಯಾವ್ದು ಬೇಕು ಅಂದ್ರೆ ನ್ಯೂಸ್ ಪೇಪರ್ಸ್ ವಿತೌಟ್ ಗವರ್ನಮೆಂಟ್ ಇದೆ ಸೊ ಇವತ್ತು ಆ ರೀತಿ ಹೇಳೋಂಗಿದ್ಯಾ ಗೌರ್ಮೆಂಟ್ ಇಲ್ಲದೇ ಬರುವಾಗ ನ್ಯೂಸ್ ಪೇಪರ್ಸ್ ಮೀಡಿಯಾ ಇರಲಿ ಅಂತ ಹೇಳಂಗಿದ್ಯಾ ಯಾಕಂದ್ರೆ ಪಬ್ಲಿಕ್ ಟಿವಿ ಪ್ರಜಾವಾಣಿ ಸಂಯುಕ್ತ ಕರ್ನಾಟಕ ವಿಜಯವಾಣಿ ಇವರೆಲ್ಲ ಇವ್ರಿಗೆ ಇವರು ಇವರಿದ್ರೆ ಸಾಕ ನಮಗೆ ಸರ್ಕಾರ ಬೇಡವಾ ಇವರು ಇವರು ನಿಜವಾಗ್ಲೂ ಮಾಹಿತಿ ಕೊಡ್ತಾ ಇದಾರೆ ಇವರು ಸತ್ಯ ಹೇಳ್ತಾ ಇದಾರೆ ಇವರು ಇದು ನಾವು ಕೇಳ್ಬೇಕಾದ ಪ್ರಶ್ನೆ ನಾವು ಇಡೀ ಮೋದಿಯನ್ನು ಬೈತಾ ಮೋದಿ ಹಾಗೆ ಮಾಡ್ತಾ ಇದಾರೆ ಹೀಗ್ ಮಾಡ್ತಾರೆ ಕೆಲವರು ಯಾರೋ ಹೇಳ್ತಾರೆ ಆದ್ರೆ ಇವ್ರಿಗೆ ಅನ್ನಿಸ್ತಾ ಇಲ್ವಲ್ಲ ಎಲ್ಲ ಸೌಲಭ್ಯಗಳನ್ನ ನೂರು ವರ್ಷಗಳಿಂದ ಸೌಲಭ್ಯ ಪಡ್ಕೊಂಡಿದ್ದಾರೆ ಐವತ್ತರವತ್ತು ವರ್ಷಗಳಿಂದ ಸೌಲಭ್ಯ ಪಡ್ಕೊಂಡಿದ್ದಾರೆ ಕಟ್ಟಡಗಳನ್ನ ಆಸ್ತಿಯನ್ನು ಮಾಡ್ಕೊಂಡಿದ್ದಾರೆ ಎಲ್ಲ ಮಾಡ್ಕೊಂಡಿದ್ದಾರೆ ಆದ್ರೆ ಇವರಿಗೆ ಪ್ರಜಾಪ್ರಭುತ್ವದ ಬಗ್ಗೆ ದನಿ ಎತ್ತಿರ್ತಕ್ಕಂಥ ಜನರ ಪರವಾಗಿ ದನಿ ಎತ್ತಿರತಕ್ಕಂಥ ಕನಿಷ್ಠ ಕನಿಷ್ಠ ಪತ್ರಿಕೋದ್ಯಮ ಕನಿಷ್ಠ ಪತ್ರಿಕೋದ್ಯಮ ಕನಿಷ್ಠ ಸೌಜನ್ಯ ಕನಿಷ್ಠ ಸತ್ಯ ಪ್ರಾಮಾಣಿಕತೆ ಈ ಪತ್ರಿಕೆಗಳಿಗೆ ಈ ಪತ್ರಕರ್ತರಿಗೆ ಇಲ್ಲದವಾಗೋಯ್ತಲ್ಲ ಇದು ಇದು ಈ ದೇಶನ ನಾಶ ಮಾಡ್ತಾರೆ ಇವರೇ ಈ ದೇಶದ ನಾಶ ಮೊದಲು ನಾವು ಟಾರ್ಗೆಟ್ ಮಾಡ್ಬೇಕಾಗುತ್ತದೆ ಮೊದಲು ನಾವು ಪ್ರಶ್ನೆ ಮಾಡ್ಬೇಕಾದ್ರೆ ಇವರನ್ನ ಮೋದಿ ರಾಜಕಾರಣಿ ಇವತ್ತು ಈ ರಾಜಕಾರಣಿ ಇರ್ತಾರೆ ನಾಳೆ ಇನ್ನೊಬ್ಬ ರಾಜಕಾರಣಿ ಹಿಟ್ಲರ್ ಇದ್ರ ಇನ್ನೊಬ್ಬ ಬಂದ ಇನ್ನೊಬ್ಬ ಬರದ ಇನ್ನೊಬ್ಬ ಬರ್ತಾನೆ ಆದ್ರೆ ಇವತ್ತು ಇವತ್ತು ನೂರು ವರ್ಷಗಳಿಂದ ಈ ಪತ್ರಿಕೆಗಳಿದೆಯಲ್ಲ ಹಾಗಾದ್ರೆ ನಿಮ್ಮ ಕ್ರೆಡಿಬಿಲಿಟಿ ಏನು ಅಂದ್ರೆ ನೀವು ಏನ್ ವಾಚ್ ಡಾಗ್ ಅಂತ ಯಾಕೆ ಕರಿತೀವಿ ನಾವು ನಿಮ್ಮನ್ನ ನಾ ನಾನು ಕೂಡ ಪತ್ರ ಕರ್ತೀನಿ ವಾಚ್ ಡಾಗ್ ಅಂತ ಕರಿತೀವಿ ನೇಷನ್ ವಿಥೌಟ್ ನ್ಯೂಸ್ ಪೇಪರ್ಸ್ ನಾನು ಇಷ್ಟಪಡಲ್ಲ ನ್ಯೂಸ್ ಪೇಪರ್ ಇರಬೇಕು ಫ್ರೀ ಪ್ರೆಸ್ ಇರ್ಬೇಕು ಅಂತ ಇದು ಈ ನಿಮ್ ಮುಂದೆ ನಾನು ಕೊಟ್ಟಿರತಕ್ಕಂತ ಇವತ್ತು ಡೋಸೇಜ್ ಈ ಕನ್ನಡ ಪತ್ರಕರ್ತರಿಗೆ ಪತ್ರಿಕೋದ್ಯಮಗಳಿಗೆ ಪತ್ರ ಅದ್ರಲ್ಲಿ ಕೆಲಸ ಮಾಡ್ತಕ್ಕಂತ ಏನು ಏನಂತೀರಿ ಅವ್ರನ್ನ ಪತ್ರಕರ್ತರು ಅಂತೀರಾ ಅಥವಾ ಸಂಬಳದಾರದ ಸಂಬಳದಾರರು ಸಂಬಳದ ಸಂಬಳಕ್ಕಿರ್ತಕ್ಕಂಥ ಸಂಬಳ ಕೂಲಿಕಾರರು ಅಂತೀರಾ ಇವ್ರನ್ನ ನೀವು ಪತ್ರಿಕೋದ್ಯಮ ಪತ್ರಕರ್ತರ ಕೆಲಸ ಮಾಡತಕ್ಕಂತ ಈ ಕೂಲಿಕಾರರು ಅಂತ ಕರಿತೀರಾ ಸೊ ಇವ್ರು ಯಾರಿಗೂ ದೇಶದ ದೇಶ ಯಾವ ಸೌಜನ್ಯ ಇದ್ಯಾ ಯಾವ್ದು ಇಲ್ವಾ ಕ್ರಮ್ ಕೇಳಿದ್ ಹೇಳಿ ಮೋದಿ ಏನ್ ಬೇಕಾದ್ರು ಹೇಳಿ ಆದ್ರೆ ನಾವು ಮಾತ್ರ ನಾವು ಆರಾಮಾಗಿರ್ತೀವಿ ಏನ್ ಬೇಕಾದ್ರೂ ಆಗ್ಲಿ ಅನ್ನೋ ಈ ಇದಲ್ಲ ಇದು ಈ ದೇಶನ ಎಲ್ಲಿಗೆ ತಗೊಂಡ್ ನಿಲ್ಸುತ್ತೆ ಮತ್ತೆ ಎಲ್ಲಿಗೆ ಎಲ್ಲಿಗೆ ನಾವು ನಿಂತ್ಕೋತೀವಿ ಅನ್ನೋದು ಕೂಡ ದೊಡ್ಡ ಆತಂಕ ಯಾಕಂದ್ರೆ ಬಹಳ ಸ್ಪಷ್ಟವಾಗಿದೆ ಬಹಳ ಚಿತ್ರಣ ನಾವು ಇನ್ಫಾರ್ಮೇಶನ್ ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ ಬಹಳ ಸ್ಪಷ್ಟವಾಗಿದೆ ಇದು ನಾವು ತಪ್ಪು ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ ಹಾಗೆ ಅದನ್ನ ತಿರುಚಿ ಕೊಡ್ತಾ ಇದೀವಿ ಜನರಲ್ ಮೋಸ ಮಾಡ್ತಾ ಇದೀವಿ ಜನರನ್ನ ಬುದ್ಧಿಯನ್ನ ಕೊಡಿಸ್ತಾ ಇದೀವಿ ಜನರು ಯೋಚನೆ ಮಾಡಿದ್ರ ಹಾಗೆ ಮಾಡ್ತಾ ಇದ್ವಿ ಇನ್ಫಾರ್ಮ್ಡ್ ಸಿ ಸೊಸೈಟಿ ಇನ್ಫಾರ್ಮ್ಡ್ ಸಿಟಿಜನ್ಸ್ ಬೇಕಾದಂತಹ ದೇಶಕ್ಕೆ ಬೇಕಾದಂತಹ ಪ್ರಜಾಪ್ರಭುತ್ವಕ್ಕೆ ಓದಿ ಮೀಡಿಯಾ ಓದಿ ಪತ್ರಕರ್ತರು ಇವರು ದ್ರೋಹಿ ಪತ್ರಕರ್ತರು ದ್ರೋಹಿ ಪತ್ರ ಪತ್ರಿಕೆಗಳು ದ್ರೋಹಿ ಮಾಲೀಕರು ಸೊ ಇವ್ರಿಗೆಲ್ಲ ಧಿಕ್ಕಾರ ಹೇಳ್ತಾ ಧಿಕ್ಕಾರ ನಾವು ಟ್ರಂಪ್ಗೆ ಮತ್ತೆ ಮೋದಿಗೆ ಧಿಕ್ಕಾರ ಹೇಳಬಹುದು ಮೊದಲು ಇವ್ರಿಗೆ ಧಿಕ್ಕಾರ ಹೇಳ್ಬೇಕು ಇವ್ರನ್ನ ಪ್ರಶ್ನೆ ಮಾಡ್ಬೇಕು ಇವ್ರು ಸರಿಯಾದ್ರೆ ಇವ್ರು ಸರಿಯಾದ ಮಾಹಿತಿ ಕೊಟ್ಟರೆ ಸರಿಯಾಗಿ ಪ್ರಶ್ನೆ ಮಾಡಿದ್ರೆ ಅವತ್ತು ಪ್ರಜಾಪ್ರಭುತ್ವ ಉಳಿಯುತ್ತೆ ನಾವೆಲ್ಲರೂ ಕೂಡ ಥಾಮಸ್ ಜಫರ್ಸನ್ ಮತ್ತು ನಮ್ಮ ದೇಶದ ಮಹಾತ್ಮ ಗಾಂಧಿ ಅವರನ್ನ ನೆನಪಿಸ್ಕೊಳ್ತಾ ಅಂತ ಪತ್ರಿಕೋದ್ಯಮ ಬರೋದಕ್ಕೆ the foreign secretary of india issued a statement, uh, a video statement, in which he gave the detailed description of the telephonic conversation between prime minister narendra modi and president donald trump, 35-minute conversation in which a lot of things were discussed, we were told, discussed. And supposedly, the Prime Minister of India also told Donald Trump that there is we don't accept any mediation. It's between India and Pakistan, and Operation Sindhu, the ceasefire was arrived at uh, bilaterally, and uh, there was no third country, third power involved. And other things also in the, uh, in the video, we heard that uh, what was discussed on the telephone. But within hours, Donald Trump has reiterated. What he's been saying the last, for the last 30, 35, 40 days. He said it more than 14, 15 times. He reiterated that he mediated between India and Pakistan. He says this hours after Foreign Secretary's statement. And he also said this on a day when he hosted Pakistan's General Asim Munir. Hyphenating India and Pakistan was one absolute uh, red line i don't think anybody should accept that hyphenating prime minister modi with general munir is not acceptable to any any indian it cannot be accepted india's prime minister the office of india's prime minister is is an office which was occupied by luminaries like very tall leaders so whichever party the prime minister belongs to doesn't matter this office has a dignity you cannot hyphenate the office of the Prime Minister of India with Field Marshal uh, Asim Munir. So, I think the Prime Minister must come out and contradict the claims of Donald Trump publicly. Donald Trump has not asked his officers to issue those statements and make those claims. He himself does it publicly and does it repeatedly. So, to counter it, you cannot have a Foreign Secretary counting, countering it. You have to have the Prime Minister of India countering Donald Trump's claims if they are wrong. ಶೇರ್ ಮಾಡಿ ಮುಕ್ತ ಆಗಿಕೊಂಡು ಬೆಂಬಲಿಸಿ